ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಕರ್ನಾಟಕ ಸರ್ಕಾರ ಕಂಡ ಶ್ರೇಷ್ಠ ಡೈನಾಮಿಕ್ ಪಿಡಬ್ಲ್ಯೂಡಿ ಮುಖ್ಯ ಇಂಜಿನಿಯರ್ ಎಚ್ ಸುರೇಶ್ ರವರ ಜೊತೆ ವಿಶೇಷ ಸಂದರ್ಶನ. ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆ ಸಂಪರ್ಕ ಮತ್ತು ಕಟ್ಟಡ ಉತ್ತರ ವಲಯದ ಮುಖ್ಯ ಅಭಿಯಂತರಾಗಿ ಪ್ರಸ್ತುತ ಕಾರ್ಯನಿರ್ವಹಣೆ ಮಾಡುತ್ತಿರುವ, ಇದೇ ತಿಂಗಳ ಕೊನೆಯಲ್ಲಿ ತನ್ನ ಸರ್ಕಾರಿ ಸುದೀರ್ಘ ಸೇವೆಯಿಂದ ನಿವೃತ್ತಿ ಹೊಂದಲಿರುವ ಗೌರವಾನ್ವಿತ ಶ್ರೀ ಎಚ್ ಸುರೇಶ್ ಅವರ ಜೊತೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಮುಕ್ತವಾಗಿ ಪ್ರಶ್ನೆ ಕೇಳಿ ಪ್ರಸ್ತುತ ಎಂಜಿನಿಯರಿಂಗ್ ವ್ಯವಸ್ಥೆ, ಎಂಜಿನಿಯರ್ಗಳ ಕಾರ್ಯವೈಖರಿ, ಸೇವಾ ಅವಧಿಯಲ್ಲಿ ಕೆಲಸ ಮಾಡಲಾದ ಸ್ಥಳ ಹಾಗೂ ಗುಣಮಟ್ಟದ ಕೆಲಸಗಳು, ನಿವೃತ್ತಿ ಹಾಗೂ ಭವಿಷ್ಯದ ಕೆಲಸಗಳು ಹಾಗೂ ಕಾರ್ಯನಿರ್ವಹಣೆ ಮಾಡಲಾದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದರು.
ರಿಟೈರ್ಡ್ ಆಗ್ತಾ ಇದ್ದೀರಾ. ಲೋಕೋಪಯೋಗಿ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ್ದೀರಾ.
ಲೋಕೋಪಯೋಗಿ ಇಲಾಖೆ ಸೇವೆ ಸಲ್ಲಿಸೋದು ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ ನನಗೆ. ಯಾಕಂದರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಾವು ರಿಕ್ರೂಟ್ಮೆಂಟ್ ಆಗಿ ಎರಡು ವರ್ಷ ಪ್ರೊಬೇಷನ್ ಮುಗಿಸಿ ಸುಮಾರು ಮೂವತ್ತ ಮೂವತ್ತು ವರ್ಷಗಳನ್ನು ಸರಿ ಸೇವೆಯನ್ನು ಸಲ್ಲಿಸಿ ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿವೃತ್ತಿ ಹೊಂದ್ತಾ ಇದ್ದೇನೆ. ಹೆಮ್ಮೆ ಅನಿಸ್ತದೆ ಲೋಕೋಪಯೋಗಿ ಇಲಾಖೆಯಲ್ಲಿ ಸೇವೆ ಸಲ್ಲಿಸೋದ್ರಿಂದ.
ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ತಾವು ಬರ್ತೀರಾ ಇಲ್ಲಿಗೆ. ವಿಶೇಷವಾಗಿ ಸಾಕಷ್ಟು ಒಂದು ರೀತಿ ಆ, ಹಲವಾರು ಸರ್ಕಾರಗಳು ನೋಡಿದ್ದೀರಾ, ಹಲವಾರು ಆ, ನಿಮ್ಮ ಮೇಲಾಧಿಕಾರಿಗಳು ನೋಡಿದ್ದೀರಾ, ಮತ್ತೆ ಸಾಕಷ್ಟು ಸಚಿವರುಗಳು ನೋಡಿದ್ದೀರಾ. ಯಾವ ರೀತಿ ಇದೆ ಸರ್, ಏನು ಸುಧಾರಿಸಿದೆಯಾ ಲೋಕೋಪಯೋಗಿ ಇಲಾಖೆ?
ಲೋಕೋಪಯೋಗಿ ಇಲಾಖೆ ಇದು ನಿರಂತರ ಸುಧಾರಣೆ ಆಗ್ತಾನೆ ಇದೆ. ಇದು ಕಂಟಿನ್ಯೂಸ್ ಪ್ರೋಸೆಸ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಈಗ ತಾವು ಚಿಕ್ಕ ವಯಸ್ಸಾಗಿಂದ ಒಂದು ರೀತಿ ಆ, ದಾವಣಗೆರೆಯಲ್ಲಿ ಒಂದು ರೀತಿ ಜನ್ಮ ತಾಳ್ತೀರಾ. ತಮ್ಮ ತಂದೆಯವರು ಸಹ ಒಂದು ರೀತಿ ಇಂಜಿನಿಯರು. ವಿಶೇಷವಾಗಿ ತಾವೇನಾದ್ರು ಕನ್ಸು ಕಂಡಿದ್ರಾ, ನಾನು ಆ, ಮುಖ್ಯ ಒಂದು ರೀತಿ ಇಂಜಿನಿಯರ್ ಆಗಿ ನಿವೃತ್ತಿ ಆಗ್ತೀನಿ ಅಂತ ಹೇಳಿದ್ರು?
ಮುಖ್ಯ ಇಂಜಿನಿಯರ್ ಆಗಿ ನಿವೃತ್ತಿ ಆಗ್ತೇನೆ ನಾನು ಏನು ಕನಸು ಕಂಡಿರಲಿಲ್ಲ. ಬಟ್ ಸರ್ಕಾರಿ ಸೇವೆಗೆ ಸಲ್ಲಿಸಬೇಕು, ಸೇರಬೇಕು ಅಂತೇಳಿ ಭಾಳ ನಂದು ಮೊದಲಿಂದನೂ ಆಸೆ ಇತ್ತು. ಹಾಗಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆದು ಡೈರೆಕ್ಟಾಗಿ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸೆಲೆಕ್ಷನ್ ಆಗಿ ನಾನು ಸೇವೆಯನ್ನು ಪ್ರಾರಂಭ ಮಾಡಿದೆ.
ತಾವು ಆ, ತಮ್ಮ ಒಂದು ರೀತಿ ಸರ್ಕಾರಿ ಒಂದು ರೀತಿ ಸೇವಾ ಒಂದು ರೀತಿ ಟ್ರ್ಯಾಕ್ ಹಿಸ್ಟ್ರಿ ನೋಡೋದಾದ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ? ಈಗ ಧಾರವಾಡ ಉತ್ತರ ವಲಯದಲ್ಲಿ ಬಹುತೇಕ ಹೆಣ್ಣು ಮಾಡೋ ರೀತಿ ಇದ್ದೀರಾ, ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ?
ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡಿದ್ದು ಇದೇ ಝೂನಲ್ಲೇ, ಧಾರವಾಡ ವ್ಯಾಪ್ತಿ ವಲಯ ವ್ಯಾಪ್ತಿಯಲ್ಲಿ ಬರುವಂಥ ಕುಂದಗೋಳ ಸಬ್ ಡಿವಿಷನಿಂದ ನಾನು ಎ ಡಬ್ಲ್ಯೂ ಆಗಿ ಫಸ್ಟ್ ನಂದು ಪೋಸ್ಟಿಂಗ್ ಆಯಿತು. ಅದಾದ ನಂತರ ರೋಣ, ರೋಣದಿಂದ ಕುಷ್ಟಗಿ, ಕುಷ್ಟಗಿಯಿಂದ ಆಮೇಲೆ ಹುಬ್ಳಿಗೆ ಬಂದೆ. ಮತ್ತು ನ್ಯಾಷನಲ್ ಹೈವೇಗೆ ಅಲ್ಲಿ ನಂಗೆ ಪ್ರಮೋಷನ್ ಆಯಿತು. ಪ್ರಮೋಷನ್ ಆಗಿ ಮತ್ತೆ ಮುನ್ರಾಬಾದ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರಿಗೇಷನಲ್ಲಿ ಮಾಡಿದೆ. ಅಲ್ಲಿಂದ ತದನಂತರ gadag R D P R ಡಿವಿಷನಲ್ಲಿ ಮಾಡಿದೆ. ಅಲ್ಲಿಂದ ಮುಕ್ ಮತ್ತೆ ಮುಂದೆ ಚಿಕ್ಕೋಡಿ ಪಿ ಡಬ್ಲ್ಯೂ ಡಿ ಡಿವಿಷನಲ್ಲಿ ಕೆಲಸ ಮಾಡಿ, ಆಮೇಲೆ ಎಚ್ ಪಿ ಸಿ ಡಿವಿಷನ್ ಅಥಣಿಯಲ್ಲಿ ಮಾಡಿ, ಮುಂದೆ ಹಾಗೆ ನನ್ನ ಪ್ರಮೋಷನ್ನೆಲ್ಲ ಆಯಿತು.
ಅಧೀಕ್ಷಕ ಇಂಜಿನಿಯರ್ ಆಗಿ ನಾನು ಏಳು ವರ್ಷ ಸಣ್ಣ ನೀರಾವರಿ ಇಲಾಖೆ ಬೆಳಗಾವಿನಲ್ಲಿ ನಾನು ಕೆಲಸ ಮಾಡಿದೆ. ಅದಂತ ಮೂರು ವರ್ಷ ಲೋಕೋಪಯೋಗಿ ಇಲಾಖೆಯಲ್ಲಿ ವೃತ್ತ ಕಚೇರಿಯಲ್ಲಿ ಎಸ್ ಸಿ ಆಗಿ ಅಧೀಕ್ಷಕ ಇಂಜಿನಿಯರ್ ಕೆಲಸ ಮಾಡಿ, ಅದಂದ್ರೆ ನನಗೆ ಮುಖ್ಯ ಇಂಜಿನಿಯರ್ ಆಗಿ ಪ್ರಮೋಷನ್ ಆಗಿ ಅಡ್ಮಿನಿಸ್ಟ್ರೇಟರ್ ಕಾಡ, ಅದಾದ ನಂತರ ಆಲ್ಮಟ್ಟಿ ಚೀಫ್ ಇಂಜಿನಿಯರ್, ಅದಾದಮೇಲೆ ಈಗ ನಾನು ಬಂದು ಎರಡು ವರ್ಷ ಆಗ್ತದೆ.
Karnataka ಕಂಡ ಶ್ರೇಷ್ಠ ಇಂಜಿನಿಯರ್ಗಳಲ್ಲಿ ಸಹ ಒಂದು ರೀತಿ ತಾವೊಬ್ರು. ಯಾಕಪ್ಪ ಅಂದ್ರೆ ವಿವಿಧ ಇಲಾಖೆಗಳಲ್ಲಿ ಇಂಜಿನಿಯರ್ ಆಗಿ ಸೇವಿಸಿದ್ರ. ಎ ಇ ಆದ್ರೆ, ಎ ಡಬಲ್ ಎ ಆದ್ರೆ, ಡಬಲ್ ಎ ಆದ್ರೆ, ಎಸ್ ಸಿ ಆದ್ರೆ, ಈಗ ಸಿ ಇ ಆಗಿದ್ರ. ಸಾಕಷ್ಟು ಜನ ಅಧಿಕಾರಿಗಳು ನೋಡಿದಿರಾ, ಸಾಕಷ್ಟು ಜನ ಅಭಿಯಂತರು ನೋಡಿದಿರಾ. ಏನನ್ಸುತ್ತೆ ಸರ್ ಇವ್ರನ್ನೆಲ್ಲ ಸಾಕಷ್ಟು ನಿಮ್ಗೇನಾದ್ರು ಏನೇನು ಮಾರ್ಗದರ್ಶನ ಕೊಟ್ಟಿದ್ರು ನಿಮ್ಮ ಹಿರಿಯ ಅಭಿಯಂತರಾಗಿದ್ದು?
ಎಲ್ಲಕ್ಕಿಂತ ಮುಖ್ಯವಾಗಿ ನನಗೆ ಸರ್ವಿಸ್ನಲ್ಲಿ ನನ್ನ ಸ್ವಂತ ಅನುಭವ ಹೇಳಬೇಕಂತಂದರೆ, ನಮಗೆ ಹಿಂದೆ ನಮಗೆ ಚೀಫ್ ಇಂಜಿನಿಯರ್ ಆಗಿ ಪಿ ಬಿ ಜತ್ತಿ ಅಂತವರಿದ್ದರು. ಆಮೇಲೆ ಬಿ ಬಾಬು ಬಾಬು ಅಂತೇಳಿ ರಿಟೈರ್ಡ್ ಚೀಫ್ ಇಂಜಿನಿಯರ್ಸ್ ಇದ್ದರು. ಅವ್ರು ನಾವು ಕಮಿಟಿ ಮೀಟಿಂಗ್ಗಳಿಗೆ ನಾವು ಹೋದಾಗ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವ್ರು ಮಾತಾಡ್ತಾ ಇರ್ತಿದ್ರು, ಯಾರು ಬಾಬು ಅಂತ. ಈಗ ಅವರಿಲ್ಲ, ಇಬ್ಬರು ಕೂಡ ಇಲ್ಲ. ಅವರಿಷ್ಟು ನಮಗೆ ಮಾರ್ಗದರ್ಶನ ಕೊಟ್ಟು ಟೆಕ್ನಿಕಲಿ ಆಮೇಲೆ ಸಪೋರ್ಟಿವ್ ಆಗಿ ಭಾಳಷ್ಟು ನಮಗೆ ಮಾರ್ಗದರ್ಶನ ನಮಗೆ ಹೇಳಿದ್ದಾರೆ. ಅದೇ ಅಲ್ಲಿ ನಮ್ಮ ಮೈನ ಮೈನರೇಷನ್ ಡಿಪಾರ್ಟ್ಮೆಂಟಲ್ಲಿ ಸಣ್ಣ ನೀರಾವರಿ ಇಲಾಖೆಯಲ್ಲಿ ನಮಗೆ ಕಾರ್ಯದರ್ಶಿಗಳಾದ I A S officer ಆದ ಶ್ರೀನಿವಾಸಾಚಾರಿ ಸಾಹೇಬರು, ಅವರು ಕೂಡ ನಮಗೆ ಭಾಳ ಸಪೋರ್ಟಿವ್ ಆಗಿ ಕೆಲಸದಲ್ಲಿ ಯಾವ ಥರ ಇರಬೇಕು, ಡಿಸಿಪ್ಲಿನ್ ಯಾವ ಥರ ಇರಬೇಕು, ನಮ್ಮ ಕೆಲಸ ಯಾವ ಥರ ಮಾಡಬೇಕು, ಜನಗಳ ಜೊತೆ ಯಾವ ಥರ ನಾವು ಇರಬೇಕು, ಭಾಳಷ್ಟು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ.
ಈಗ ಮೊನ್ನೆ ತಾನೇ ಅಂದ್ರೆ ನಿಮ್ಮ ಒಂದು ರೀತಿ ಯಶಸ್ಸಿನ ಘಟ್ಟಗಳಲ್ಲಿ ಸಾಕಷ್ಟು ಪ್ರಮುಖವಾದವು. ಒಂದು ಬಿಜಾಪುರ ಏರ್ಪೋರ್ಟ್ ನಿರ್ಮಾಣ, ಮತ್ತು ವಿಧಾನಸೌಧ ನಿರ್ಮಾಣ, ಮತ್ತು ವಿಶೇಷವಾಗಿ ಮೊನ್ನೆ ಗಾಂಧಿ ಪ್ರತಿಮೆ ನಿರ್ಮಾಣ, ಹೀಗೆ ಹಲವಾರು ವಿವಿಧ ಘಟ್ಟಗಳಿದ್ದಾವೆ. ಮೊನ್ನೆ ನಿಮ್ಮ ಚೀಫ್ ಇಂಜಿನಿಯರ್, ನಿವೃತ್ತ ಚೀಫ್ ಇಂಜಿನಿಯರ್ ಸಹ ಒಂದು ರೀತಿ ತುಂಬ ಸಂತೋಷ ವ್ಯಕ್ತಪಡಿಸಿದ್ರು. ಇದೆಲ್ಲ ನೋಡಿದ ಸ್ವೀಟ್ ಮೆಮೊರೀಸು ಏನನ್ಸುತ್ತೆ ಸರ್?
ನಿಜವಾಗ್ಲೂ ಭಾಳ ಖುಷಿ ಅನಿಸುತ್ತೆ. ಈಗ ಏರ್ಪೋರ್ಟನ್ನು ಕೂಡ ಈ ವರ್ಷದಲ್ಲಿ ಇನಾಗ್ರೇಟ್ ಆಗ್ತಾ ಇದೆ. ಅದೇ ರೀತಿ ಈ ಹಿಂದೆ ನಾನು ಸಣ್ಣ ನೀರಾವರಿ ಇಲಾಖೆಯಲ್ಲಿ ಸುಮಾರು ಒಂದು ಆರುನೂರು ಬ್ಯಾರೇಜ್ಗಳ ಮೇಲೆ ಕಂಪ್ಲೀಟ್ ಮಾಡಿ ನಾನು ಯಶಸ್ಸನ್ನು ಮಾಡಿದ್ವಿ. ನಾನೊಬ್ಬನೇ ಮಾಡಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. It's all because of team work. ಈ ಘಟಪ್ರಭೆ ಇರ್ಬೋದು, ಮಲಪ್ರಭೆ ಇರ್ಬೋದು, ಬೇರೆ ಬೇರೆ ದೂದ್ಗಂಗಾ, ವೇದಗಂಗಾ, ಕುಮದ್ವತಿ, ವರದಾ, ಕೃಷ್ಣ, ಎಷ್ಟು ಎಲ್ಲ ರಿವರ್ಗಳ ಮೇಲೆ ಕೂಡ ಸಾಕಷ್ಟು ಆರುನೂರ ಮೇಲೆ ಬ್ಯಾರೇಜ್ಗಳನ್ನು ನಾವು ಕನ್ಸ್ಟ್ರಕ್ಷನ್ ಮಾಡಿದ್ವಿ. ಅದು ಭಾಳ ಖುಷಿ ತರಿಸುತ್ತೆ. ಆ ನೀರು ನಿಂತಿರೋದು, ಆ ಪ್ಲೇಸು, ಆ ರೈತರ ಮುಖದಲ್ಲಿ ಮಂದಹಾಸ, ಅವು ನೋಡಿದ್ರೆ ಭಾಳ ಖುಷಿ ತರುತ್ತೆ.
ವಿಶ್ವೇಶ್ವರಯ್ಯನವರ ಹಾಕಿಕೊಟ್ಟಿರ್ತಕ್ಕಂಥ ಒಂದು ರೀತಿ ಮಾರ್ಗದರ್ಶನ ಮುನ್ನಡೆದ್ರೆ, ತಮ್ಮ ತಂದೆಯವರು ವಿಶೇಷವಾಗಿ ಇಂಜಿನಿಯರಿಂಗ್ ಸೇವೆಗೆ ಸೇರಿದಾಗ ಏನಾದ್ರು ನಿಮ್ಮ ಸಲಹೆ ಕೊಟ್ಟಿದ್ರೆ ಹೀಗೆ ನಿರ್ವಹಿಸು ಅಂತ ಹೇಳಿ
ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೂ ಸ್ವಾಭಿಮಾನ ಮುಖ್ಯ, ಟೈಮ್ ಮೇಂಟೈನ್ ಮಾಡು, ಡಿಸಿಪ್ಲಿನ್ ಆಗಿರು, ಯಾವುದೇ ಒಂದು ತಪ್ಪು ಬಂದರೆ ಅದನ್ನು ಖಂಡಿಸು, ಯಾವುದು ಕೂಡ ಈಲ್ಡ್ ಆಗ್ಲಿಕ್ಕೆ ಹೋಗಬೇಡ ಅಂತ ಹೇಳ್ತಾಯಿದ್ರು.
ಈಗಿನ ಸಂದರ್ಭದಲ್ಲಿ ಇಂಜಿನಿಯರ್ಸು ತುಂಬ ಕೆಲಸ ಮಾಡೋದು ತುಂಬ ಕಷ್ಟ ಅಂತ ಕೆಲವರು ಹೇಳ್ತಾರೆ ಸರ್. ವಿಶೇಷವಾಗಿ ತಾವು ಒಂದು ರೀತಿ ಮುಖ್ಯ ಇಂಜಿನಿಯರು, ಸಾಕಷ್ಟು ಎಮ್ ಎಲ್ ಎಗಳು ನೋಡಿರ್ತೀರ, ಎಂ ಪಿಗಳು ಒತ್ತಡ ಇದೆ, ಮತ್ತು ಸಚಿವರು ಒತ್ತಡ ಇದೆ. ಯಾವ ರೀತಿ ಸರ್, ಏನು ಏನಾದ್ರು ಅಂತ ಒಂದು ರೀತಿ ನೋವಿನ ಏನಾದ್ರು ಇದೆಯಾ? ಏನಾದ್ರು ನೋವಿನ ಮರೆಯಲಾಗದ ಘಟನೆ ಒಂದು ರೀತಿ?
ನೋವಿನ ಮರೆಯಲಾಗದ ಘಟನೆ ಅನ್ನೋದಕ್ಕಿಂತ ಮೊದಲಿಗಿನ್ನ ಈಗ ಸ್ವಲ್ಪ ಇಂಟರ್ಫರೆನ್ಸು ಭಾಳ ಆಗ್ತಾ ಇದೆ ಅಂತ ನನಗೂ ಅನುಭವ ಆಗಿದೆ.
ಯಾಕಂದ್ರೆ
ಈಗಿನ ಇಂಜಿನಿಯರ್ಸ್ ಕೂಡ ಅದನ್ನೇ ಅವರು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ. ಈಗ ಟೆಕ್ನಿಕಲ್ ವಿಷಯಗಳಲ್ಲಿ ಬಂದಾಗ ನಮಗೇನೆ ಬಿಟ್ಟರೆ ಯಾವ ರೋಡ್ ತಗೋಬೇಕು ಅಥವಾ ಯಾವ ಬಿಲ್ಡಿಂಗ್ ಯಾವ ಥರ ಮಾಡಬೇಕು, ಎಲ್ಲಿ ಇಂಪಾರ್ಟೆನ್ಸ್ ಇದೆ, ಎಲ್ಲಿ ಜನಗಳಿಗೆ ಸಾರ್ವಜನಿಕರಿಗೆ ಮುಖ್ಯವಾಗಿ ರೋಡ್ ಬೇಕಾಗುತ್ತೆ ಅಂತ ಹೇಳಿ ನಾವು ಹೇಳ್ಬೋದು. But ultimately ultimately proposals elected ರೆಪ್ರೆಸೆಂಟೇಟಿವ್ಸ್ನ ಬರುತ್ತೆ, ಅದ್ರ ಪ್ರಕಾರ ಕೆಲಸಗಳು ನಡ್ಕೊಂಡು ಹೋಗ್ತಾ ಇದ್ದಾವೆ. ಇದು ನಡೆದು ಬಂದಂಥ ಪದ್ಧತಿ, ಇದು ನಾವು ಏನು ಮಾಡಲಿಕ್ಕೂ ಆಗ್ತಾ ಇಲ್ಲ. ಇದು ಸ್ವಲ್ಪ ಸಿಸ್ಟಮ್ ಚೇಂಜ್ ಮಾಡಿದ್ರೆ, ನೀಡ್ ಬೇಸ್ಡ್ ಪ್ರಾಜೆಕ್ಟ್ ಮಾಡಿದ್ರೆ ಭಾಳ ಒಳ್ಳೇದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ತಜ್ಞರ ಪ್ರಕಾರ ಮೊದಲು ಕಾಮಗಾರಿ ಕೆಲಸಗಳು ವಿಶೇಷವಾಗಿ ಅದು ಲೋಕೋಪಯೋಗಿ ಇರ್ಬೋದು ಅಥವಾ ಜಲಸಂಪನ್ಮೂಲ ಇರ್ಬೋದು, ಪಿ ಆರ್ ಡಿ ಇರ್ಬೋದು, ಮೊದಲೆಲ್ಲ ಕ್ವಾಲಿಟಿ ವರ್ಕ್ ಆಗುವಂತೆ ಸರ್. ಈಗ ಸ್ವಲ್ಪ ಕಳಪೆ ಅಂತ ಹೇಳ್ತಾರೆ ತಜ್ಞರು. ವಿಶೇಷವಾಗಿ ಅದ್ರ ಬಗ್ಗೆ ನಿಮ್ಮ ಅಭಿಮತ ಏನು ಸರ್, ನಿಮ್ಮ ಅಭಿಪ್ರಾಯ?
ಕಳಪೆ ಅಂತ ನಾನೇನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ನನಗೆ ಆ ಥರ ಕಳಪೆ ಆಗಿದ್ದು ನನಗೆ ಇರ್ಬೋದು ಒಂದು ಫೈವ್ ಪರ್ಸೆಂಟು ಅನ್ನೋಯಿಂಗ್ಲಿನೋ ಅನ್ನೋಯಿಂಗ್ಲಿನೋ ಏನೋ ಆಗಿರ್ತವೆ. ಬಟ್ ಹಂಗೆ ಕಳಪೆ ಅಂತ ನಾವು ಸಾರಾಸಗಟಾಗಿ ಆಗ್ತಾದೆ ಅಂತ ನಾನು
ಎಲ್ಲ ಇಲಾಖೆಗಳು ಕಾಂಟ್ರಾಕ್ಟರ್ಗಳು ಮೊದಲೆಲ್ಲ ಗುಣಮಟ್ಟದಿಂದ ಮಾಡೋರು, ಈಗ ಸ್ವಲ್ಪ ಬೇಗ ಹೊರಟೋಗ್ತವೆ, ಶಾಶ್ವತವಾಗಿ ಇರೋದಿಲ್ಲ, ಅದು ವ್ಯಾಲಿಡಿಟಿನೇ ಐದು ವರ್ಷ ಮೂರು ವರ್ಷ ಅಂತ ಹೇಳ್ತಾರೆ.
ಅಲ್ಲ, ಆ ಥರ ನಾವು ಜನರಲೈಸ್ ಆಗಿ ನಾವು ಇದು ಹೇಳಲಿಕ್ಕೆ ಬರೋದಿಲ್ಲ. ಕೆಲವೊಂದು ಕಡೆ ಆಗಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಕ್ವಾಲಿಟಿ ವರ್ಕ್ ಆಗ್ತಾ ಇದೆ, ಆಗ್ತಾ ಇದೆ.
ಸಾಕಷ್ಟು ಅಭಿಯಂತರುಗಳಿಗೆ, ನಿಮ್ಮ ಸಮಕಾಲೀನ ಅಭಿಯಂತರುಗಳು ಸಾಕಷ್ಟು ಜನ ಇದ್ದರು, ಅವರೆಲ್ಲ ಸಾಕಷ್ಟು ನಿಮ್ಮ ಒಂದು ರೀತಿ ಕೋಪ್ರೇಷನ್ ಕೊಟ್ಟಿದ್ದಾರೆ. ಏನು ಅನ್ಸುತ್ತೆ ಸರ್ ಅವ್ರಿಗೆಲ್ಲ ಏನು ಹೇಳಿಕ್ಕೆ ಬಯಸ್ತೀರಾ? ನಿಮ್ಮ ಸೀನಿಯರ್ಸು ಮತ್ತು ಅಭಿಯಂತರುಗಳೆಲ್ಲ ಸಾಕಷ್ಟು ಮಾಡಿದ್ದಾರೆ.
ಸಾಕಷ್ಟು ನನಗೆ ಹಿರಿಯ ಅಭಿ ಅಭಿಯಂತರರು ಸಪೋರ್ಟ್ ಮಾಡಿದ್ದಾರೆ, ಮಾರ್ಗದರ್ಶನ ಕೂಡ ಹೇಳಿದ್ದಾರೆ. ಟೆಕ್ನಿಕಲ್ ವಿಷಯಗಳು ಬಂದಾಗ ನಾನು ಆಗಲೇ ನಾ ಹೇಳಿದೆ, ಪಿ ವಿ ಜತ್ತಿ ಅಂತೇಳಿ ರಿಟೈರ್ಡ್ ಚೀಫ್ ಇಂಜಿನಿಯರು. ನಾನು ಸಣ್ಣ ನೀರಾವರಿ ಇಲಾಖೆಯಲ್ಲಿ ಅಧೀಕ್ಷಕ ಇಂಜಿನಿಯರ್ ಕೆಲಸ ಮಾಡ್ತಾ ಇರಬೇಕಾದ್ರೆ ಅವರು ಈಗ ಸದ್ಯ ಬಿ ಎ ರೆಡ್ಡಿ ಅಂತಿದ್ದಾರೆ. ಅವರು ಸ್ವಲ್ಪ ತೊಂಬತ್ನಾಲ್ಕು ವರ್ಷ ಅವ್ರಿಗೆ, ಬಿ ಎ ರೆಡ್ಡಿ ಅಂತ ಇಂಜಿನಿಯರ್ ಚೀಫ್. ಅವರು ನಮ್ಮ ಆಫೀಸ್ಗೆ ಬಂದು hours together we have to have a discussions technical ವಿಷಯಗಳ ಬಗ್ಗೆ. ಇದು ಹೀಗೆ ಮಾಡಿದ್ರೆ ಹೇಗೆ, ಇದು ಹೇಗೆ ಮಾಡಿದ್ರೆ ಹೇಗೆ, ಇನ್ನು ಇಂಪ್ರೂವೈಸ್ ಮಾಡ್ಬೋದು, ಆ ಥರ ಎಲ್ಲ ಸಾಕಷ್ಟು ತಾಂತ್ರಿಕ ವಿಷಯಗಳ ಬಗ್ಗೆ ಮಾರ್ಗದರ್ಶನ ಅಂತೂ ನಮಗೆ ನೀಡಿದ್ದಾರೆ.
ಎಲ್ಲ ಇಂಜಿನಿಯರ್ಗಳಿಗೆ, ವಿಶೇಷವಾಗಿ ಯುವ ಇಂಜಿನಿಯರ್ಗಳು ಬರ್ತಾವ್ರೆ ಸರ್ ಇಲಾಖೆಗೆ, ಒಂದು ರೀತಿ ಅವ್ರಿಗೆಲ್ಲ ಏನು ಹೇಳಿಕ್ ಬಯಸ್ತೀರ? ಒಬ್ಬ ಮುಖ್ಯ ಅಭಿಯಂತರಾಗಿ ಏನು ಹೇಳಿಕ್ ಬಯಸ್ತೀರ?
ನಾನು ಕಂಡಾಗೆ ಈಗೇನು ಇತ್ತೀಚೆಗೆ ಹೊಸದಾಗಿ ರಿಕ್ರೂಟ್ಮೆಂಟ್ ಆಗಿ ಇಂಜಿನಿಯರ್ಸ್ ಬಂದಿದ್ದಾರೆ, ಇನ್ನೂ ಸಾಕಷ್ಟು ಅವ್ರದ್ದು ಇನ್ವಾಲ್ವ್ಮೆಂಟು ಕಮಿಟ್ಮೆಂಟು ಭಾಳ ಕಡಿಮೆ ಅಂತ ಹೇಳಕ್ಕೆ ಕಳಿಸಿ. ಒಂದು ಹತ್ತು ಪರ್ಸೆಂಟು ಇರ್ಬೋದು, ಇಲ್ಲ ಅಂತ ಹೇಳ್ತಾರಲ್ಲ, ಬಟ್ ನೈಂಟಿ ಪರ್ಸೆಂಟ್ ಇಂಜಿನಿಯರ್ಸು ಆ ಝೀಲು ಆ ಕಮಿಟ್ಮೆಂಟು ನನಗೆ ಕಾಣ್ ಬರ್ತಾ ಇಲ್ಲ. ಹಾಗಾಗಿ ನಾವು ಸುವರ್ಣಸೌಧದಲ್ಲಿ ಸಾಕಷ್ಟು ಎರಡು ಮೂರು ಕಾರ್ಯಾಗಾರಗಳನ್ನು ಮಾಡಿದ್ವಿ, ಮೋಟಿವೇಶನ್ ಸ್ಪೀಚ್ ಕೂಡ ಕೊಟ್ವಿ. ಉಮಾಪತಿ ಅಂತೇಳಿ ರಿಟೈರ್ಡ್ ಇವರು ಒಬ್ಬ ಪೊಲೀಸ್ ಆಫೀಸರಿಂದ ಬಟ್ ಯಾಕೋ ಇನ್ನೂ ಅದು ಅಷ್ಟು ಇಂಪ್ರೂವ್ ನಮಗೆ ಕಾಣಿಸ್ತಾ ಇಲ್ಲ. ಯಾಕಂದರೆ ನಾವಿನ್ನು ಈಗ ನಾನು ರಿಟೈರ್ಡ್ ಆಗೋದೆ, ಇನ್ನು ಎರಡು ಮೂರು ವರ್ಷದಲ್ಲಿ ಇನ್ನು ಸೀನಿಯರ್ ಇಂಜಿನಿಯರ್ಸ್ ಕೂಡ ರಿಟೈರ್ಡ್ ರಿಟೈರ್ಡ್ ಆಗಿ ಹೋಗ್ತಾರೆ. ಇನ್ನು ಉಳಿದೆಲ್ಲ ಮೋಸ್ಟ್ ಆಫ್ the engineers ಎಲ್ಲ ಯಂಗ್ಸ್ಟರ್ಸೇ. ಯಾಕಂದರೆ ಥರ್ಡ್ ಬ್ಯಾಚ್ ಇಂಜಿನಿಯರ್ಸು ರಿಕ್ರೂಟ್ಮೆಂಟ್ ಆಗಿದೆ, ಅವ್ರಿಗಿನ್ನೂ ಹದಿನೈದು ವರ್ಷ ಸರ್ವಿಸ್ ಇದೆ. ಅದು ಬಿಟ್ಟು ಇನ್ನೆಲ್ಲ ಕೂಡ A W down the line assistant engineers J S ಇರ್ತಾರೆ. ಆದಷ್ಟು ಸ್ವಲ್ಪ ಮಾರ್ಗದರ್ಶನ ಕೊರತೆ ಕಾಣ್ತಾ ಇದೆ, ಇನ್ವಾಲ್ವ್ಮೆಂಟು ಕೂಡ ಕಡಿಮೆ ಇದೆ ಅಂತ ನನಗೆ ಭಾವನೆ.
ಇನ್ನೊಂದು ಏನಪ್ಪ ಅಂತಂದರೆ, ವಿಧಾನಸಭಾ ಅಧಿವೇಶನದಲ್ಲಿ ಪ್ರತಿ ಸಲ ತಾವು ಒಬ್ಬ ತಳಮಟ್ಟದ ಒಂದು ರೀತಿ ಇಂಜಿನಿಯರ್ ಆಗಿ, ಒಬ್ಬ ಜೆ ಇ ಆಗಿ ಸಹ ಇನ್ವಾಲ್ವ್ಮೆಂಟ್ ಆಗಿ ಕೆಲಸ ಮಾಡಿದ್ದೀರಾ ಸರ್ ಅಂತ ಹೇಳ್ಬಿಟ್ಟು ನಿಮ್ಮ ಒಂದು ರೀತಿ ಕೆಳಮಟ್ಟದ ಅಧಿಕಾರಿಗಳು ಹೇಳಿದ್ದಾರೆ. ಏನು ಸರ್ ಇದು ಮೊದಲಿಂದನೂ ಸಹ ಯಾವುದೇ ಇದಾದ್ರೂ ಏನು ನಂಬಿಕೆ ಇಲ್ವಾ ಅಂತನೋ ಅಥವಾ ಏನು ಕೆಲಸಗಳನ್ನ ಕೂಲಂಕುಷವಾಗಿ ಮಾಡಬೇಕು?
ನೀವು ಹೇಳಿದಾಗೆ ಕೆಲಸಗಳನ್ನು ಕೂಲಂಕುಷವಾಗಿ ಮಾಡಬೇಕು. ಆಮೇಲೆ ಯಾರದೇ ಆದರೂ ಕೂಡ ಒಂದು ಮಿಸ್ಟೇಕ್ ಆದರೂ ಕೂಡ ಅದನ್ನು ನಾವು ಅವ್ರು ಬಟ್ ಮಾಡಿ ನಮಗೆ ತೋರಿಸ್ಬಾರ್ದು ಅಂತ ಒಂದೇ ಉದ್ದೇಶ ಅಷ್ಟೇ. ಅವ್ರು ಮಾಡೋದಿಲ್ಲ ಅಂತೇಳಿ ನನಗೆ ನಂಬಿಕೆ ಇಲ್ಲ ಅಂತಲ್ಲ, ಬಟ್ ನಾವು ಎದುರುಗಡೆ ಇದ್ದಾಗ ಅವ್ರ ಜೊತೆಗಿದ್ದಾಗ ಟೀಮ್ ವರ್ಕ್ ಮಾಡಿದಾಗ ಇನ್ನೂ ಸಕ್ಸಸ್ಫುಲ್ ಆಗುತ್ತೆ ಅಂತ ನನ್ನ ಭಾವನೆ. ಮೊದಲಿನ ಕೂಡ I believe in team work.
ಅಷ್ಟು ಸಚಿವರು ನೋಡಿದ್ರಿ, ವಿಶೇಷವಾಗಿ ಎ ಇದಾಗ ಸಚಿವರು ನೋಡಿದ್ರಿ, ಮತ್ತು ಸಾಕಷ್ಟು. ಯಾರು ಸರ್ ನಿಮ್ಮ ಗಾಡ್ ಫಾದರ್? ಯಾರು ಸರ್ ಇಷ್ಟೆಲ್ಲ ಬೆಳವಣಿಗೆ? ಯಾರು ಸರ್ ಗಾಡ್ ಫಾದರ್?
ನನಗೆ ಎಲ್ಲರೂ ಗಾಡ್ ಫಾದರೇ. ಅವರು ಇವರು ಹೆಸರು ಹೇಳೋಕ್ಕೆ ಹೋದರೆ ಮತ್ತದು ಬೇರೆ ಥರ ಅರ್ಥ ಹೋಗುತ್ತೆ. ನನಗೆ ಬೆಳಗಾಂ ಜಿಲ್ಲೆಯಲ್ಲೇ ಮೇನ್ ಏನಿದ್ದಾರೆ ಎಲ್ಲರೂ ಇರ್ರೆಸ್ಪೆಕ್ಟ್ ಆಫ್ the party ನನಗೆ ಸಪೋರ್ಟ್ ಮಾಡಿದ್ದಾರೆ. ನನಗೆಲ್ಲರೂ ಕೂಡ ಗಾಡ್ ಫಾದರ್ಸೇ.
ನೆಕ್ಸ್ಟ್ ಇನ್ನೊಂದು, ಇಂಜಿನಿಯರಿಂಗ್ ಫೀಲ್ಡಿಂದ ಹಲವಾರು ಪೊಲೀಸ್ ಇಲಾಖೆಯಿಂದ ಒಂದು ರೀತಿ ಪೊಲಿಟಿಕಲ್ ಫೀಲ್ಡ್ ಬಂದರು ಒಂದು ರೀತಿ ಇದಾಗ್ತದೆ. ಇಂಜಿನಿಯರಿಂಗ್ ಫೀಲ್ಡಿಂದ ಒಬ್ಬರು ಒಳ್ಳೆ ತಜ್ಞರು ನಿಮ್ಮಂಥವ್ರು ಬಂದರೆ ಎಲ್ಲೊಂದು ಕಡೆ ಇಂಜಿನಿಯರಿಂಗ್ ಕ್ಷೇತ್ರ ಸುಧಾರಣೆ ಆಗುತ್ತೆ. ಹಾಗಾಗಿ ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು ನಿಮ್ಮಂಥವ್ರು ಅಂತ ಹೇಳ್ಬಿಟ್ಟು ನಿಮ್ಮ ಅಭಿಮಾನಿಗಳ ಒಂದು ಒತ್ತಾಸೆ.
ಪೊಲೀಸ್ ಇಲಾಖೆಯಿಂದ ಈ ಫೀಲ್ಡ್ಗೆ ಬಂದಿ ಯಾರು ಬರ್ತಾರೆ ಅಂತ ನೀವು ಹೇಳಿದ್ರಿ. ನಾ ಈ ಡಿಪಾರ್ಟ್ಮೆಂಟಿಗೆ ಸೇರೋಕ್ಕಿಂತ ಮುಂಚೆ
ಏನು ಗೊತ್ತಾ ಸರ್, ಈಗ ಸರ್ಕಾರದಲ್ಲಿ ಈಗ ನಿವೃತ್ತಿಯಾಗಿರ್ತಕ್ಕಂಥವ್ರು, ವಿಶೇಷವಾಗಿ ಈಗ ಪೊಲೀಸ್ ಇಲಾಖೆಯಿಂದ ನಿವೃತ್ತಿಯಾಗಿರೋರು ಹೋಗಿದ್ದಾರೆ. ಉದಾಹರಣೆ ಕೆಂಪಣ್ಣ ಅಂತ ಹೇಳಿ ಗೃಹ ಇಲಾಖೆಗೆ ಸಲಹೆಗಾರರು, ಮತ್ತು ಕೆಲವರು ಸಚಿವರಾಗಿದ್ದಾರೆ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ. ಈಗ ಇಂಜಿನಿಯರಿಂಗಿಂದ ನೀವು ನಿವೃತ್ತಿ ಆಗ್ತಾ ಇದ್ದೀರಾ, ಇಂಜಿನಿಯರಿಂಗ್ ಸೇವೆಯಿಂದ ನಿಮ್ಮಂಥವ್ರು ಪೊಲಿಟಿಕಲ್ ಫೀಲ್ಡ್ಗೆ ಹೋದರೆ ಆಯಾ ಒಂದು ಇಲಾಖೆ ಸುಧಾರಣೆ ಆಗುತ್ತೆ. ಹಾಗಾಗಿ ನಿಮ್ಮಂಥವ್ರ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಒಬ್ಬ ನಿಮ್ಮ ಅಭಿಮಾನಿಗಳ ಆಸೆ ಇದೆ.
ವೈಯಕ್ತಿಕವಾಗಿ ಹೇಳ್ಬೇಕಾದ್ರೆ ನನಗೆ ರಾಜಕೀಯದ ಯಾವುದೇ ಆಸೆ ಇಲ್ಲ ನನಗೆ. ಬಟ್ ರಾಜಕೀಯದಲ್ಲಿ ಇದ್ಕೊಂಡೇ ನಾವು ಸುಧಾರಣೆ ಮಾಡ್ಬೇಕಂತನೂ ಏನಿಲ್ಲ. ಬೇರೆ ಬೇರೆ ಅವಕ್ಕೆಲ್ಲ ಕೂಡ ಫೋರಮ್ ಇದ್ದಾವೆ. ನಾವು ಅವನಿಗೆ ಡೆಫಿನೆಟಾಗಿ ನಾವು ಸಪೋರ್ಟ್ ಮಾಡಿ ಡಿಪಾರ್ಟ್ಮೆಂಟ್ನ ಇಂಪ್ರೂವ್ ಮಾಡ್ಬೋದು.
ಈಗ ನಿವೃತ್ತಿ ನಂತರ ಏನು ಏನು ಕಾಲೇಜ್ಗೆಲ್ಲ ಸ್ಟಾರ್ಟ್ ಮಾಡಬೇಕು ಅಂತ ಇದೆಯಾ?
ಇಲ್ಲ, ಆ ಥರ ಯಾವುದು ನಂದು ಪ್ಲ್ಯಾನ್ಸ್ ಇಲ್ಲ. ನಿವೃತ್ತಿ ಆದಮೇಲೆ ಏನಾದರೂ ಮಾಡಬೇಕು ಅಂತ ಇದ್ದೀನಿ, ಬಟ್ ಅದಾದಮೇಲೆ ನಿಮ್ಗೆ ತಿಳಿಸ್ತೀನಿ.
Karnataka ದಲ್ಲೇ ಇರ್ತೀರಾ?
Karnataka ದಲ್ಲಿ ಇರ್ತೀನಿ, Karnataka ದಲ್ಲಿ ಇರ್ತೀನಿ, ನಾನು ಆ್ಯಕ್ಟಿವ್ ಆಗಿರ್ತೀನಿ, ಏನು ತೊಂದರೆ ಇಲ್ಲ.
ಇರ್ತೀರಾ? ಹಾಂ ಸರ್. ಹಾಂ, ಸಾಕಷ್ಟು ಜನ ನಿಮ್ಮ ವೃತ್ತಿ ಸೇವೆಯಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಜನಸಾಮಾನ್ಯರು ಇರ್ಬೋದು, ಪತ್ರಕರ್ತರಿರ್ಬೋದು, ಇಂಜಿನಿಯರ್ಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಅವ್ರಿಗೆಲ್ಲ ಏನು ಹೇಳಿಕ್ ಬಯಸ್ತೀರಾ ಕೊನೆ ಮಾತು?
ಕೊನೆ ಮಾತನ್ನು ಹೇಳ್ಬೇಕಂತಂದರೆ, ನಾನು ಈ ಮಟ್ಟಕ್ಕೆ ಬಂದು ಚೀಫ್ ಇಂಜಿನಿಯರ್ ಆಗಿ ರಿಟೈರ್ಡ್ ಆಗ್ತೇನೆ ಅನ್ನೋ ಕನಸು ಮನಸ್ಸನ್ನು ಅನಿಸಿರ್ಲಿಲ್ಲ. ಇದೊಂದು ನಮ್ಮ ತಂದೆ ತಾಯಿಯ ಆಶೀರ್ವಾದ, ದೇವರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಹಾಗೂ ನಮ್ಮ ಸ್ನೇಹಿತರಿರ್ಬೋದು, ಬಂಧು ಬಳಗ ಇರ್ಬೋದು, ತಮ್ಮ ತಮ್ಮಂಥ ಪತ್ರಕರ್ತರು ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಎಲ್ಲರೂ ಕೂಡ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾನು ಬಂದು ರಿಟೈರ್ಡ್ ಆಗ್ತಾ ಇದ್ದೇನೆ. ತುಂಬ ಹೆಮ್ಮೆ ಅನಿಸುತ್ತೆ. ಇದಕ್ಕೆ ನಾನು ಏನು ಹೇಳೋಕ್ಕೆ ಇಷ್ಟಪಡೋದಿಲ್ಲ.
ಎಲ್ಲರಿಗೂ ಧನ್ಯವಾದಗಳು ಅಂತ ಹೇಳಿ.
ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ಧನ್ಯವಾದಗಳು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.